ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೇನು ಇನ್ನೇನು ಆಷಾಢ ಮಾಸ ಪ್ರಾರಂಭವಾಯಿತು, ಹಬ್ಬಗಳು ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ನಾವು ವರ್ಷವಿಡೀ ಬೀರುವಿನಲ್ಲಿ ನಾವು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ಸಣ್ಣ ಪುಟ್ಟ ಕಳಸಗಳು, ಹೀಗೆಯೇ ಸಾಕಷ್ಟು ನಾವು ವಸ್ತುಗಳನ್ನೆಲ್ಲ ತೆಗೆದು ಬೀರುವಿನಲ್ಲಿ ಇಟ್ಬಿಟ್ಟಿರ್ತೀವಿ. ಅವೆಲ್ಲವೂ ಕೂಡ ಕಪ್ಪಾಗಿರುತ್ತೆ. ಈಗ ನಾವು ಅದನ್ನು ಯಾವ ರೀತಿ ತುಂಬ ಸರಳವಾಗಿ ಒಂದೇ ನಿಮಿಷದಲ್ಲಿ ನಿಮಗೆ ಅದು ಕ್ಲೀನ್ ಆಗೋ ರೀತಿಯಲ್ಲಿ ನಾನು ಇವತ್ತೊಂದು ಲಿಕ್ವಿಡ್ ತಿಳಿಸಿಕೊಡ್ತಾ ಇದ್ದೇನೆ. ಆ ಲಿಕ್ವಿಡು ನಾನು ಕೂಡ ಹೊಸದಾಗಿ ಪರ್ಚೇಸ್ ಮಾಡಿರುವಂಥದ್ದು, ಒಂದು 3-4 ತಿಂಗಳಾಗಿರ್ಬೋದು ಅಷ್ಟೇ. ನೋಡೋಣ ಅಂತೇಳಿ ನಾನು ಇವೆಲ್ಲ ವಸ್ತುಗಳನ್ನು ಕೂಡ ನಾನು ತುಂಬ ಹೊರಗೆ ಇಟ್ಬಿಟ್ಟು, ತುಂಬ ದಿವಸದಿಂದ ಹೊರಗೆ ಇಟ್ಟು ಇದಿಷ್ಟು ಕಪ್ಪಾದ ಮೇಲೆ ನಾನಿವತ್ತು ನಿಮಗೆ ಒಂದು ಕ್ಲೀನ್ ಮಾಡಿ ತೋರಿಸೋಣ ಅಂತೇಳಿ ತೆಗೆದಿಟ್ಕೊಂಡಿದ್ದೆ. ನೋಡಿ, ಇದೆಲ್ಲ ಎಷ್ಟು ಕಪ್ಪಾಗಿದೆ ನೀವು ನೋಡ್ತಾ ಇರ್ಬೋದು. ಪಂಚಪಾತ್ರೆ ಉದ್ಧರಣೆ ನೋಡ್ಬೋದು, ಎಷ್ಟು ಕಪ್ಪಾಗಿದೆ ಒಳಗೆ. ನಮ್ಮ ತಟ್ಟೆ ಮೇಲೆಲ್ಲ ಕಲೆಗಳು ಬಿದ್ದಿರುವಂಥದ್ದು. ಕಳಸ ನೋಡ್ತಾ ಇರ್ಬೋದು, ಕಳಸದೊಳಗೂ ಕೂಡ ಕಪ್ಪಾಗಿದೆ, ಹೊರಭಾಗ ಕೂಡ ಕಪ್ಪಾಗಿದೆ. ಆಮೇಲೆ ಸಣ್ಣ ಕಳಸ ನೋಡ್ತಿರ್ಬೋದು, ಕಾಮಾಕ್ಷಿ ದೀಪ ನೋಡ್ತಿರ್ಬೋದು, ಎಲ್ಲವೂ ಕೂಡ ತುಂಬ ಅಂದರೆ ತುಂಬಾ ಕಪ್ಪಾಗಿದೆ. ತುಂಬಾ ಅದು ನೀವು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿದ್ರು ಕೂಡ ನಮ್ಗೆ ಅಂದರೆ ಸಬೀನ ಹಾಕಿ ನಾವು ಏನು ವಾಶ್ ಮಾಡ್ತೀವೋ ಅದು ಕೂಡ ಹೋಗೋದಿಲ್ಲ. ಹಾಗಾಗಿ ನೋಡಿ, ಈ ಲಿಕ್ವಿಡ್ ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಾನು ಮಿಶೋನಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಈ ಲಿಕ್ವಿಡ್ ಹೆಸರು ಏನಪ್ಪ ಅಂತಂದರೆ ತಾಂಬಾ ಪೀತಲ್ ಲಿಕ್ವಿಡ್ ವಾಶ್ ಅಂತೇಳಿ. ಕೆಳಗೆ ಕಾಪರ್ ವಾಶ್ ಅಂತ ಇರುತ್ತೆ. ಅದು ಎಷ್ಟಾಗುತ್ತೆ ನಿಮಗೆ ಅಂತಂದರೆ, ಈ ಮಿಶೋನಲ್ಲಿ ಲಿಕ್ವಿಡ್ 105 ರೂಪಾಯಿ ಇದೆ. ಇದು ನೀವು ಗೂಗಲ್ ಪೇ ಮಾಡಿದ್ರೆ 88 ರೂಪಾಯಿ ಆಗುತ್ತೆ. ಇದು ವರ್ತ್ ಅನ್ನಿಸ್ತು, ತೆಗೆದುಕೋಬೋದು ಅಂತ ಅನ್ನಿಸ್ತು. ಹಾಗಾಗಿ ನೋಡೋಣ ಅಂತೇಳಿ ಫಸ್ಟ್ ಟೈಮ್ ನಾನು ಇದನ್ನು ಪರ್ಚೇಸ್ ಮಾಡಿದೆ. ನಾನು ಇದೇ ಫಸ್ಟ್ ಟೈಮ್ ನಾನು ಅದನ್ನು ಪರ್ಚೇಸ್ ಮಾಡಿರೋದು. ಇದು ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಸ್ವಂತ ಅನುಭವದಿಂದ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಷ್ಟೇ. ಯಾಕಂದರೆ ಪಾತ್ರೆಗಳು ಈಗ ನಮಗೆ ಯಾವುದೇ ಒಂದು ದಿನನಿತ್ಯನೂ ನಾವು ಗಂಟೆ ಒಂದು ತಟ್ಟೆ ಆಗಿರ್ಬೋದು ಎಲ್ಲವನ್ನೂ ಕೂಡ ವಾಶ್ ಮಾಡ್ತಾ ಇರ್ತೇವೆ, ತುಂಬ ಕಪ್ಪಾಗ್ಬಿಡುತ್ತೆ. ಯಾಕಂತಂದರೆ ನಾವು ಮಂಗಳಾರತಿ ಮಾಡಿದಾಗ ದೇವ್ರ ಮನೆ ಪೂರ್ತಿಯಾಗಿ ಕಪ್ಪಾದಾಗ ಸಾಮಾನುಗಳು ಕೂಡ ಸಹಜವಾಗಿ ಕಪ್ಪಾಗ್ತಾ ಇರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಒಂದೇ ಬೆರಳಿನಲ್ಲಿ ವಾಶ್ ಮಾಡ್ತಾ ಇದ್ದೇನೆ. ಮೊದಲು ನೀವು ಏನು ಮಾಡಬೇಕು ಅಂತಂದರೆ, ನಾರ್ಮಲ್ ವಾಟ್ರ್ ಅಂದರೆ ನಲ್ಲಿಯಲ್ಲಿ ಬರುವಂಥ ತಣ್ಣೀರಿನಲ್ಲಿ ಮೊದಲು ಎಲ್ಲವನ್ನೂ ಒಂದ್ಸರಿ ವಾಶ್ ಮಾಡ್ಕೊಂಡ್ಬಿಡಿ. ಅದ್ರ ಮೇಲಿರೋ ಧೂಳೆಲ್ಲ ಹೋಗುತ್ತೆ. ನಂತರದಲ್ಲಿ ನೀವು ಇದನ್ನೊಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದ್ರ ಮೇಲೆ ಒಂದು ಹನಿ ಲಿಕ್ವಿಡ್ ಹಾಕ್ಬಿಟ್ಟು ನೀವು ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, ನಾನು ಒಂದೇ ಬೆರಳಿನಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೇನೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ. ನೋಡಿ, ಇನ್ನೊಂದು ಕಡೆನೂ ಕೂಡ ಈಗ ಅದೇ ಥರನೇ ಲಿಕ್ವಿಡ್ ಹಾಕ್ಬಿಟ್ಟು ನಾನು ವಾಶ್ ಮಾಡ್ತಾ ಇದ್ದೇನೆ. ಈಗ ದೊಡ್ಡ ದೊಡ್ಡ ಬಿಂದಿಗೆ ಇರುತ್ತೆ, ಇವೆಲ್ಲವೂ ಏನಪ್ಪ ಅಂತಂದರೆ 3-4 ವರ್ಷದಿಂದ ನೀವು ತೆಗೆದೇ ಇರೋದಿಲ್ವಲ್ಲ, ಅದು ನಾನು ನಿಮ್ಗೆ 5 ನಿಮಿಷದಲ್ಲೇ ವಾಶ್ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ನೀವು ಅಟ್ಲೀಸ್ಟ್ ಒಂದು 10 ನಿಮಿಷನಾದ್ರೂ ಅದನ್ನು ಚೆನ್ನಾಗಿ ಲಿಕ್ವಿಡ್ ಹಾಕಿ ತಿಕ್ಬಿಟ್ಟು ಕ್ಲೀನ್ ಮಾಡಿದ್ರೆ ವಾಶ್ ಆಗುತ್ತೆ. ಹಾಗೆಯೇ ಈಗ ನಾವು ದಿನನಿತ್ಯ ಉಪಯೋಗಿಸೋದಂತೂ ಒಂದೇ ನಿಮಿಷದಲ್ಲಿ ಆಗುತ್ತೆ. ಅದು ಒಂದು ನಿಮಿಷನೂ ಬೇಡ, ಒಂದು ಸ್ವಲ್ಪ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಲಿಕ್ವಿಡ್ ಹಾಕಿದ ತಕ್ಷಣ ಆ ಜಾಗನೆಲ್ಲ ಬೆಳ್ಳಗಾಗ್ಬಿಡುತ್ತೆ. ಅಷ್ಟು ನಮಗೆ ಸುಲಭವಾಗಿ ಇದು ಕ್ಲೀನ್ ಆಗ್ತಾ ಹೋಗುತ್ತೆ. ತುಂಬ ಹಳೇದಾಗಿದ್ದರೆ ಮಾತ್ರ ನಾನು ಗ್ಯಾರಂಟಿ ಹೇಳೋದಿಲ್ಲ, ಅಂದರೆ ಸ್ವಲ್ಪ ಮಟ್ಟಿಗೆ ವಾಶ್ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈ ರೀತಿಯಾಗಿ ಈಗ ನಾನು ಏನು ತೋರಿಸ್ತಾ ಇದ್ದೀನೋ ಆ ರೀತಿಯಾಗಿ ವಾಶ್ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ನೋಡಿ, ನಾನು ಸಣ್ಣ ಕಳಸ ಮತ್ತು ನಾನು ಪಂಚಪಾತ್ರೆ ಉದ್ಧರಣೆ ಅದು ಏನಿದೆಯೋ ಅದನ್ನೆಲ್ಲವನ್ನು ಕ್ಲೀನ್ ಮಾಡಿದೆ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ ತುಂಬ ಚೆನ್ನಾಗಾಯಿತು.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ನಾನು ಒಂದೇ ನಿಮಿಷದಲ್ಲಿ ಮಾಡಿರುವಂಥದ್ದು. ಹಾಗೆ ನೆಕ್ಸ್ಟ್ ಇವಾಗ ನಾನು ಕಾಮಾಕ್ಷಿ ದೀಪ ನಿಮಗೆ ಕಾಣಿಸ್ತಿರ್ಬೋದು. ಕಾಮಾಕ್ಷಿ ದೀಪದಲ್ಲಿ ತುಂಬಾ ಎಣ್ಣೆ ಜಿಡ್ಡಿದೆ, ಅದ್ರ ಜೊತೆಲಿ ಸುತ್ತ ಕಪ್ಪಾಗಿದೆ. ಇದು ಅಷ್ಟೇ ತುಂಬ ದಿವಸ ಆಯಿತು ನಾನು ಉಪಯೋಗಿಸಿಲ್ಲ, ನಿಮಗೆ ತೋರಿಸೋದಕ್ಕೋಸ್ಕರ ಹಾಗೆ ಇಟ್ಟಿದ್ದೆ ನಾನು. ಈಗ ಅದನ್ನು ಶುದ್ಧಿ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ನಾನು ಒಂದೇ ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿ ಅದನ್ನು ನಾನು ಕೈಯಿಂದಲೇ ವಾಶ್ ಮಾಡ್ತಾ ಇದ್ದೇನೆ. ನಿಮಗೆ ಇನ್ನೊಂದು ಮೆಸೇಜ್ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕೈಯಿಂದ ವಾಶ್ ಮಾಡಿದರೂ ಕೂಡ ಕೈಗೆ ಯಾವುದೇ ರೀತಿಯ ಎಫೆಕ್ಟ್ ಆಗೋದಿಲ್ಲ. ಅಂದರೆ ಯಾವುದೇ ರೀತಿಯ ಒಂದು ಕಡ್ತ ಬರೋದಾಗಿರಲಿ, ಒಂದು ಉರಿಯೋದಾಗಿರಲಿ, ಅದು ಯಾವ ರೀತಿಯೂ ಆಗೋದಿಲ್ಲ. ಕೈಯಿಂದ ನಾರ್ಮಲಾಗಿ ನೀವು ವಾಶ್ ಮಾಡ್ಬೋದು. ನೋಡಿ, ನಾನು ಅದನ್ನು ಚೆನ್ನಾಗಿ ಲಿಕ್ವಿಡಲ್ಲಿ ತೊಳೆದ್ಬಿಟ್ಟು ನೀರಿನಲ್ಲಿ ವಾಶ್ ಮಾಡಿದ್ದೇನೆ. ನೋಡಿ, ನೀಟಾಗಿ ಕಾಣಿಸ್ತಾ ಇದೆ. ಅದೇ ರೀತಿಯೇ ನಾನು ಇನ್ನೊಂದು ಕಳಸದಲ್ಲೂ ಕೂಡ ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಲಿಕ್ವಿಡ್ ಹಾಕಿದ ತಕ್ಷಣ ನೋಡಿ ಅದೇ ಜಾಗದಲ್ಲಿ ಎಷ್ಟು ಬೇಗ ಬೆಳ್ಳಗಾಗ್ಬಿಡ್ತು ಅಂತೇಳಿ. ನೀವು ಆರಾಮಾಗಿ ಈ ರೀತಿ ವಾಶ್ ಮಾಡ್ಕೊಂಡು ನಂತರದಲ್ಲಿ ಒಂದು ನಾರ್ಮಲ್ ವಾಟ್ರಲ್ಲೇ ಕ್ಲೀನ್ ಮಾಡಿಕೊಂಡು ಅದ್ರ ನಂತರದಲ್ಲಿ ನೀವು ಇದನ್ನು ಯಾವ ರೀತಿ ತೆಗೆದಿಟ್ಕೋಬೇಕಪ್ಪ ಅಂತಂದರೆ, ಕೇರ್ ಮಾಡಬೇಕು ಅಂತಂದರೆ ನಾವು ತೊಳೆದ ತಕ್ಷಣ ಹಾಗೆ ಇಡಬಾರ್ದು. ಯಾವುದೇ ಆಗಲಿ ಲಿಕ್ವಿಡ್ ಅಂತಲ್ಲ, ನೀವು ನಾರ್ಮಲಾಗಿ ನೀವು ಸಬೀನ ಹುಣ್ಸೆಹಣ್ಣೆಲ್ಲ ಹಾಕಿ ತೊಳೆದಾಗಲೂ ಕೂಡ ಅಷ್ಟೇ ಹಾಗೆ ಇಡೋದಕ್ಕೆ ಹೋಗಬೇಡಿ. ನೀಟಾಗಿ ಅದನ್ನು ಒಂದು ಒಣ ಬಟ್ಟೆಯಿಂದ ಅಥವಾ ಪೇಪರಿಂದ ಚೆನ್ನಾಗಿ ಒರೆಸ್ಬಿಟ್ಟು ಸ್ವಲ್ಪ ಒಣಗಿಸಿ ನಂತರದಲ್ಲಿ ನೀವು ಅದನ್ನು ಪೇಪರ್ ಸುತ್ತಬಿಟ್ಟು ನೀವು ಬೀರುವಿನಲ್ಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಂತರ ಪೂಜೆಗೆ ನಿಮಗೆ ಕಷ್ಟನೇ ಆಗೋದಿಲ್ಲ. ಅದು ನೀವು ಯಾವ ರೀತಿ ತೊಳೆದು ಕ್ಲೀನ್ ಮಾಡ್ಕೊಂಡಿರ್ತೀರೋ ಅದೇ ರೀತಿಯೇ ನಿಮಗೆ ಕಲರ್ ಇರುತ್ತೆ. ನೀವು ಹಾಗೇ ಇಟ್ಟರೆ ಮಾತ್ರ ಬೀರುವಿನಲ್ಲಿ ಆ ಶಾಖಕ್ಕೆ ಏನಾಗುತ್ತೆ ಅಂದರೆ ಮತ್ತೆ ಕಪ್ಪಾಗ್ತಾ ಶುರುವಾಗುತ್ತೆ. ನೀವೆಲ್ಲೇ ಇಟ್ಟರೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೇ ಆಗುತ್ತೆ. ನಾನು ಹೇಳಿರೋ ರೀತಿಯಲ್ಲಿ ಸ್ವಲ್ಪ ಮೇಂಟೈನ್ ಮಾಡಿ, ಖಂಡಿತವಾಗ್ಲೂ ಏನೇ ಈ ರೀತಿ ಆಗೋದಿಲ್ಲ. ನೋಡಿ, ಇಷ್ಟು ವಸ್ತುಗಳನ್ನು ಕೂಡ ನಾನು ಇದೇ ಲಿಕ್ವಿಡಿಂದನೇ ವಾಶ್ ಮಾಡಿದ್ದೇನೆ. ಒಂದು 5ರಿಂದ 10 ನಿಮಿಷದಲ್ಲಿ ನಾನು ಇಷ್ಟು ಕ್ಲೀನ್ ಮಾಡಿದ್ದೇನೆ. ನಿಮ್ಗೆ ಇದು ಇಷ್ಟ ಆದರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಆ ಲಿಂಕನ್ನು. ನೀವು ಅದನ್ನೊಂದು ಪರ್ಚೇಸ್ ಮಾಡಿ, ನೀವು ಅದನ್ನು ತೆಗೆದುಕೊಂಡು ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಹೇಳ್ದಾಗೆ ಒಂದು 3-4 ವರ್ಷದ ಕೆಳಗಿನ ದೊಡ್ಡ ದೊಡ್ಡ ಬಿಂದಿಗೆ ನಾನು 5 ನಿಮಿಷದಲ್ಲಿ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಈ ರೀತಿಯಾಗಿ ಸಣ್ಣ ಪುಟ್ಟ ವಸ್ತುಗಳು ಮಾತ್ರ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಆರಾಮಾಗಿ ಈಗ ಹಬ್ಬ ಬರ್ತಾ ಇರೋದ್ರಿಂದ ನೀವು ಈ ಲಿಕ್ವಿಡನ್ನು ತೆಗೆದುಕೊಂಡು ವಾಶ್ ಮಾಡ್ಬೋದು. ನಾವು ಈ ಲಿಕ್ವಿಡಿಗೆ 88 ರೂಪಾಯಿ ಕೊಟ್ಟಿರೋದು ಮೋಸ ಇಲ್ಲ ಅಂತ ಅನ್ನಿಸ್ತು. ನನಗಂತೂ ಇಷ್ಟ ಆಯಿತು, ಪರವಾಗಿಲ್ಲ ಅನ್ನಿಸ್ತು. ತೆಗೆದುಕೊಂಡು ನಾವು ಈ ಹಬ್ಬದ ಸಮಯದಲ್ಲಿ ಉಪಯೋಗಿಸ್ಕೋಬೋದು ಅಂತ ಅನ್ನಿಸ್ತು. ನೀವು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಇದೇ ರೀತಿಯೇ ನಿಮಗಿನ್ನೂ ಬೇರೆ ಬೇರೆ ರೀತಿಯ ಒಂದು ವೀಡಿಯೋಗಳನ್ನ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೇನೆ. Thank you.